ಮಾಜಿ ಶಾಸಕ ಮೊಯಿದ್ದೀನ್ ಬಾವಾ ಸಹೋದರ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ತು ಗಂಟೆಗಳ ನಿರಂತರ ಕಾರ್ಯಾಚರಣೆ ನಡೆಸಿದ್ದಾರೆ ಮುಳುಗು ತಜ್ಞರು. ಇನ್ನು ಪತ್ತೆನೇ ಇಲ್ಲ ಮಾಜಿ ಶಾಸಕ ಮೊಯಿದ್ದೀನ್ ಬಾವರ ಸಹೋದರ ಮುಮ್ತಾಜ್ ಅಲಿ ಅಂತ ಹೇಳಿ ಹತ್ತು ಗಂಟೆಗಳ ನಿರಂತರ ಶೋಧ ಮಾಡಿದ್ದಾರೆ, ಆದರೂ ಸಿಗ್ತಾ ಇಲ್ಲ, ಸುಳಿವೇ ಇಲ್ಲ. ಮುಮ್ತಾಜ್ ಅಲಿದು ನೀರಿಗೆ ಬಿದ್ದಿದ್ದಾರಾ ಇಲ್ವಾ ಅನ್ನೋದೇ ಇನ್ನೂ ಕನ್ಫರ್ಮ್ ಆಗ್ತಾ ಇಲ್ಲ. ಸದ್ಯ ಮುಳುಗು ತಜ್ಞರಿಂದ ಶೋಧ ಕಾರ್ಯಾಚರಣೆಗೆ ಬ್ರೇಕ್ ಹಾಕಲಾಗಿದೆ. ಅವರು ಬಿದ್ದಿದ್ದಾರಾ ಇಲ್ವಾ ಅನ್ನೋದೇ ಸಂಶಯ ಆಗ್ಬಿಡ್ತಾ ಇದೆ ಈಗ ಅವರಿಗೆ. ಮುನ್ನೂರು ಮೀಟರ್ವರೆಗೂ ಕೂಡ ಮುಳುಗಿ ಹುಡುಕಾಡಿದ್ದೇವೆ, ಆದರೂ ಕೂಡ ಸುಳಿವಿಲ್ಲ. ನಾಳೆ ಬೆಳಗ್ಗೆ ಎರಡು ಕಿಲೋಮೀಟರ್ ದೂರದಲ್ಲಿ ಮೃತದೇಹ ಸಿಗಬಹುದು. ಕೊಳೆತ ಬಳಿಕ ಬಾಡಿ ಮೇಲೆ ಬರುತ್ತೆ, ಬೆಳಗ್ಗೆವರೆಗೂ ಕಾಯ್ತೀವಿ ಅಂತ ತಜ್ಞರು ಹೇಳಿದ್ದಾರೆ. ಈಗ ಎರಡು ಕಿಲೋಮೀಟರ್ ದೂರದಲ್ಲಿ ಪತ್ತೆ ಆಗ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಬಟ್ ಕನ್ಫರ್ಮ್ ಇಲ್ಲ ಅಂತ ಅನಿಸ್ತಾ ಇದೆ. ಅಂದರೆ ಅವರೇ ಹೇಳ್ತಾ ಇದ್ದಾರೆ ಬಿದ್ದಿದ್ದಾರೋ ಇಲ್ವೋ ಅನ್ನುವಂಥದ್ದು, ಆಮೇಲೆ ಸಿಗಬಹುದು ಅನ್ನೋದು, ಎರಡು ಸಾಧ್ಯತೆಗಳಿದ್ದಾವೆ. ಎರಡು ಕಿಲೋಮೀಟರ್ ದೂರದಲ್ಲಿ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಭಾಳ ಫೇಮಸ್. ಶಿರೂರು ಗುಡ್ಡ ಕುಸಿತಾ ಇತ್ತಲ್ವ ಮೊನ್ನೆ, ಅಲ್ಲಿ ಗಂಗಾವಳಿ ನದಿಲಿ ಇವರೇ ಭಾಳಷ್ಟು ಕಾರ್ಯಾಚರಣೆಯನ್ನು ಮಾಡಿದ್ದು, ಒಂದು ಹಂತಕ್ಕೆ ತಂದಿದ್ದು ಇವರೇ. ಈಗ ಅವ್ರನ್ನ ಕರೆಸಿದ್ದಾರೆ, ಹತ್ತು ಗಂಟೆಯಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಆದರೂ ಕೂಡ ಮುಮ್ತಾಜ್ ಅಲಿ ಪತ್ತೆನೇ ಇಲ್ಲ. ಒಂದು ಕಡೆ ಕುಟುಂಬಸ್ಥರು ಆತಂಕದಲ್ಲಿದ್ದಾರೆ. ಅವ್ರ ಕಾರ್ ನೋಡಿದರೆ ಬಿ ಎಂ ಡಬ್ಲ್ಯೂ ಕಾರು ಅಪಘಾತಕ್ಕೀಡಾಗಿರೋ ಥರ ನಿಂತ್ಕೊಂಡಿದೆ ಅಲ್ಲಿ ಬ್ರಿಡ್ಜ್ ಮೇಲೆ. ಏನಾಗಿರ್ಬೋದು ಹಾಗಾದರೆ? ಈಗ ಎಲ್ಲ ನಿರಂತರವಾಗಿ ತಜ್ಞರೆಲ್ಲ ಬಂದಿದ್ದಾರೆ, ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಸ್ಥಳದಲ್ಲಿ ಸಿ ಸಿ ಟಿ ವಿ ಇರಲಿಕ್ಕಿಲ್ಲ ಅಂತ ಅನ್ಸುತ್ತೆ, ಇಲ್ದಿದ್ರೆ ಗೊತ್ತಾಗ್ಬಿಡೋದು ಕನ್ಫರ್ಮ್ ಆಗಿ ಅವರು ಏನಾದರೂ ಮುಳುಗಿದ್ದಾರಾ, ನೀರಲ್ಲಿ ಹಾರಿದ್ದಾರಾ ಅಂಥೇಳಿ. ಬಟ್ ಅದು ಕೂಡ ಅವ್ರಿಗೆ ಸದ್ಯಕ್ಕೆ ಇಮ್ಯಾಜಿನ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಒಂದು ಇಲ್ಲಿ ಅನುಮಾನಗಳು ಬಹಳ ಇದ್ದಾವೆ, ಗೊತ್ತಿಲ್ಲ ಈಗ ಏನಾಗಿರ್ಬೋದು ಅಂಥೇಳಿ ಮುಮ್ತಾಜ್ ಅಲಿ ಅವರಿಗೆ. ಬಟ್ ಅಪಘಾತ ಆದ ಮೇಲೆ ಈ ರೀತಿ ಆಯಿತಾ, ಅಥವಾ ಅಪಘಾತ ಅಲ್ಲಿ ಯಾರಾದರೂ ಅವ್ರನ್ನ ಕೊಲೆ ಮಾಡುವಂಥ ಪ್ರಯತ್ನಗಳನ್ನೇನಾದರೂ ಮಾಡಿದ್ರಾ, ಅವ್ರನ್ನ ಕರೆಸ್ಕೊಂಡಿದ್ರಾ, ಈ ರೀತಿ ಸಾಕಷ್ಟು ರೀತಿಯಾದಂತಹ ಪ್ರಶ್ನೆಗಳಿದ್ದಾವೆ. ನೋಡಿ, ಇದು ಮಲ್ಪೆ, ಈಶ್ವರ್ ಮಲ್ಪೆ ಅವರ ತಂಡ ಇದು. ಈಗ ಬೋಟ್ ಮೂಲಕ ಸಾಕಷ್ಟು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ, ಆದರೂ ಸುಳಿವಿಲ್ಲ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಕಾರ್ಯಾಚರಣೆ ಅಂತೂ ಭರದಿಂದ ಸಾಗ್ತಾ ಇದೆ. ಮುಮ್ತಾಜ್ ಅಲಿ ಅವರದು ಸುಳಿವಿಲ್ಲ, ನೀರಿಗೆ ಬಿದ್ದಿದ್ದಾರಾ ಇಲ್ವಾ ಅದು ಕೂಡ ಕನ್ಫರ್ಮ್ ಆಗ್ತಾ ಇಲ್ಲ. ಯಾವ ರೀತಿ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ?
ಪ್ರಭು, ಬೆಳಗಿನಿಂದ ನಿರಂತರವಾಗಿ ಈಶ್ವರ್ ಮಲ್ಪೆ ತಂಡ ಏನಿದೆ ಇದು ಕಾರ್ಯಾಚರಣೆಯನ್ನ ಮಾಡ್ತಾ ಇತ್ತು. ಆದ್ರೆ ಬೆಳಗಿನಿಂದ ಎಷ್ಟು ಕಾರ್ಯಾಚರಣೆ ಮಾಡಿದ್ರು ಕೂಡ ಈವರೆಗೂ ಯಾವುದೇ ಸುಳಿವು ಸಿಕ್ಕಿಲ್ಲ ಅನ್ನುವಂತಿದೆ. ಈಗ ಈಶ್ವರ್ ಮಲ್ಪೆ ಸೇರಿದಂತೆ ಅವರ ತಂಡದವರ ಒಂದು ಏನು ಜೀವನವಂತದ್ದು ಅಗಲ ತುಂಬಾ ಇತ್ತು ಕೂಡ ಅಲ್ಲಿ ಶೋಧ ಕಾರ್ಯವನ್ನು ನಡೆಸುವಂತದ್ದು.
ಬೆಳಿಗ್ಗೆ ಅದು ಬೆಳಿಗ್ಗೆ ನೀರಿನ ಪ್ರೆಷರ್ ಒಂದು ಕಾರಣ ಸ್ವಲ್ಪ ಮುನ್ನೂರು ಮೀಟರ್ನಷ್ಟು ದೂರ ಆ ಒಂದು ಮೃತದೇಹ ಹೋಗಿರುವಂತ ಸಾಧ್ಯತೆ ಇತ್ತು. ಆ ಮುನ್ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಈಗಾಗಲೇ ಅವರು ಶೋಧ ಕಾರ್ಯವನ್ನ ನಡೆಸಿದ್ರು ಕೂಡ ಯಾವುದೇ ರೀತಿಯ ಸುಳಿವು ಸಿಕ್ಕಿಲ್ಲ. ಈಗ ಈಶ್ವರ್ ರೀತಿಯಲ್ಲಿ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಇನ್ನು ಮುಂದಕ್ಕೆ ದೇಹವೇ ಕೊಳೆತ ಬಳಿಕ.
Thank you Aditya ಮಾಹಿತಿಗಾಗಿ.